ನಮ್ಮ ಬದುಕು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪ್ರತಿಕ್ಷಣವೂ ಅನೇಕ ಸಹಮಾನವರ ಸಹಾಯ ಮತ್ತು ಪರಿಶ್ರಮದ ಮೇಲೆ ನಿಂತಿರುತ್ತದೆ. ಬೆಳಗ್ಗೆ ಐದು ಗಂಟೆಗೆ ಎದ್ದೊಂದು ಕಾಫಿ ಕುಡಿಬೇಕು ಅಂತಾದರೆ we are indirectly depend on five entities. We are grateful to five persons. ಬೆಳಗ್ಗೆ ಐದು ಗಂಟೆ ಕುಡಿಬೇಕು ಅಂದ್ಕೊಳ್ಳಿ, ಸ್ಟೀಲ್ ಕಪ್ಪ ಕುಡಿತೀರಿ, ಎಲ್ಲಿ ಬರುತ್ತೆ? ಸೇಲಂ ಸ್ಟೀಲ್ ಫ್ಯಾಕ್ಟ್ರಿಯಿಂದ ಕಪ್ಪು ಬಂದಿರ್ತದೆ, ಹೌದಾ? ಹಾಲು ರೈತನಿಂದ ಬರ್ತದೆ, ಕಾಫಿ ಪುಡಿ ಮತ್ತೆಲ್ಲಿಂದ ಕಡೆಯಿಂದ ಬರ್ತದೆ, ಶುಗರು ಇನ್ನೊಂದು ಕಡೆಯಿಂದ ಬರುತ್ತೆ, ಗ್ಯಾಸು ಮತ್ತೊಂದು ಕಡೆಯಿಂದ ಬರುತ್ತೆ. ನೋಡಿ, ಯೋಚನೆ ಮಾಡಿದ್ದೇವಾ? ಐದು ಗಂಟೆ ಎದ್ದು ಬೆಳಗ್ಗೆ ಒಂದು ಕಾಫಿ ಕುಡಿಬೇಕು ಅಂತಾದರೆ ಪರೋಕ್ಷವಾಗಿ ಐದು ಜನರಿಗೆ ನಾವು ಋಣಿಗಳಾಗಿದ್ದೇವೆ, ಆಭಾರಿಗಳಾಗಿದ್ದೇವೆ. ಆದ್ದರಿಂದ ನಾವು ಉಪಕಾರ ಪಡ್ಕೊಳ್ತಾ ಇದ್ದೇವಲ್ಲ, ಪ್ರತಿ ಕ್ಷಣವೂ ನಮ್ಮ ಇತಿಮಿತಿಯೊಳಗೆ, ನಮ್ಮ ಚಿಂತನೆ ಒಳಗೆ ನಮಗೆ ಎಷ್ಟಾಗುತ್ತೋ ಯಥಾಶಕ್ತಿ ಸಮಾಜಕ್ಕೆ ನಾವು ಉಪಕಾರವನ್ನು ಮಾಡಬೇಕು, ಎಷ್ಟಾಗುತ್ತೋ ಸಹಾಯ ಮಾಡಬೇಕು, ಯಾರಿಗೂ ಉಪದ್ರವ ಮಾಡಬಾರದು. ಈ ರೀತಿ ಬದುಕಿದಾಗ ನಮ್ಮ ಸಮಾಜ ಒಳ್ಳೆಯದಾಗುತ್ತೆ. ನಮ್ಮ ಸಮಾಜ ಕಂಡ ಸಮಾಜಕ್ಕಿಂತ ಬಿಟ್ಟು ಹೋಗ್ತಕ್ಕಂಥ ಸಮಾಜ ಉತ್ತಮ ಹೋಗಿ ಹೋಗುತ್ತೆ. ನಾ ಈ ರೀತಿ ಯಾರು ಬದುಕ್ತಾರೋ ಅವರು ಸತ್ತ ಮೇಲೂ ಬದುಕ್ತಾರೆ. ತಿಳ್ಕೊಳ್ಳಿ, ಈ ರೀತಿ ಬದುಕೋರು ಸತ್ತ ಮೇಲೂ ಬದುಕ್ತಾರೆ. ಅವರ ನಿಜವಾದ ಬದುಕು ಭಗವಂತನಿಗೂ ಪ್ರಿಯವಾಗಿರ್ತದೆ. ಯಾಕೆ ಅಂತ ಕೇಳಿ, ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ವ್ಯಾಸಮಹರ್ಷಿ ಹೇಳ್ತಾ ಇದ್ದಾರೆ. ಪರೋಪಕಾರವೇ ಪುಣ್ಯ, ಪರಪೀಡೆಯೇ ಪಾಪ. ಪುಣ್ಯ ಬೇಕು ಅಂತ ಆದರೆ ನಮಗೆ ಪುಣ್ಯ ಅನ್ನತಕ್ಕ ಧನ ನಮಗೆ ಪರಲೋಕದಲ್ಲೂ ಸಹಾಯ ಮಾಡುವುದರಿಂದ, ಪರೋಪಕಾರ ಮಾಡುವುದರಿಂದಲೇ ಪುಣ್ಯ ಬರುವುದು. ಎಷ್ಟು ಪುಣ್ಯ ಸಂಪಾದನೆ ಮಾಡ್ಕೊಬೇಕು ಅಂತ ನಿಮ್ಗೆ ಇಷ್ಟ ಇರ್ತದೋ ಅಷ್ಟು ಪರೋಪಕಾರ ಮಾಡಬೇಕು ಅಂತ ಪರೋಪಕಾರ ಬುದ್ಧಿಯನ್ನು ಮೈಗೂಡಿಸಿಕೊಂಡಾಗ ನಾವು ನಿಜವಾಗಿರ್ತಕ್ಕಂಥ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕು ಇದ್ದಾಗಲೂ ಬದುಕ್ಬೋದು, ಅಷ್ಟೇ ಅಲ್ಲ ಪಾರಮಾರ್ಥಿಕ ಶ್ರೇಯಸ್ಸನ್ನು ಪಡ್ಕೊಬೋದು, ಅಷ್ಟೇ ಅಲ್ಲ ಸತ್ತ ಮೇಲೂ ನಮ್ಮ ಬದುಕು ನಾಲ್ಕು ಜನರ ಬದುಕಿಗೆ ಬೆಳಕಾಗುವಂತೆ ಇರ್ತದೆ. ಅಂತಹ ಬದುಕನ್ನು ನಾವು ಬಾಳಲಿಕ್ಕೆ ಪ್ರತಿಯೊಬ್ಬರೂ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೇವೆ ಈ ಸಂದರ್ಭದಲ್ಲಿ.